ಮಲ್ಲಯ್ಯ ಅಂದವ. ಕುಳ್ಳ ಮಲ್ಲಯ್ಯ ಅನ್ನಬೇಕು ಅಂತಂದ್ರೆ ಎಂಥ ಭಕ್ತಿ ಮಾಡಿರ್ಬೇಕಕ್ಕೆ. ಮಲ್ಲಯ್ಯನ ಮ್ಯಾಲ ಎಂಥ ನಿಷ್ಠೆ ಇಟ್ಟಿರ್ಬೇಕವಳು. ದೇವ್ರ ಮ್ಯಾಲ ಭಕ್ತಿ ಇಟ್ಟರೆ ಹೆಂಗೆ ಇಡಬೇಕು ಅಂತ ಕೇಳಿದ್ರೆ ಹೇಮರೆಡ್ಡಿ ಮಲ್ಲಮ್ಮ ಇಟ್ಟಂಗೆ ಇಟ್ಟಿರಬೇಕು, ಅಕ್ಕ ಮಾದೇವಿ ಇಟ್ಟಂಗೆ ಇಟ್ಟಿರಬೇಕು. ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಯ್ಯನ ಧ್ಯಾನ ಮಾಡಿ ಒಲಸುಕೊಂಡಳು. ಅಕ್ಕ ಮಾದೇವಿ ಮದುವೆನೇ ಆಗಲಿಲ್ಲ, ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ ಅಂದಳು. ಅಂತಹ ವೈರಾಗ್ಯ ಮೂರ್ತಿ ಜಗತ್ತಿನಾಗ ಯಾರೂ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸಾಧನೆ ಮಾಡಬೇಕಾದ್ರೂ ಒಂದು ಜನ್ಮ ಬೇಕು. ಭಕ್ತಿ ಸಾಧನೆ ಮಾಡಬೇಕು ಅಂತಂದ್ರೆ ಒಂದು ಜನ್ಮ ಪೂರಾ ಭಕ್ತಿ ಮಾಡ್ದಕ್ರೆ ದೇವರು ಒಲಿತಾನ. ವೈರಾಗ್ಯ ಸಂಪಾದನೆ ಮಾಡಬೇಕು ಅಂತಂದ್ರೆ ಒಂದು ಜನ್ಮ ಪೂರೇ ವೈರಾಗ್ಯ ಮಾಡಿದಾಗ ದೇವರು ಒಲಿತಾನ. ಜ್ಞಾನ ಸಂಪಾದನೆ ಮಾಡಬೇಕು ಅಂತಂದ್ರೆ ಒಂದು ಜನ್ಮ ಪೂರ್ತಿ ಸಾಧನೆ ಮಾಡಿದಾಗ ಜ್ಞಾನ ಬರ್ತದೆ ಮನುಷ್ಯ. ಭಕ್ತಿ, ಜ್ಞಾನ, ವೈರಾಗ್ಯ ಇವು ಮೂರಕ್ಕೆ ದೇವರು ಒಲಿತಾನ. ಭಕ್ತಿ ಭಂಡಾರಿ ಎನಿಸಿಕೊಂಡ ಬಸವಣ್ಣ ಸಾಯ ತನಕ ಭಕ್ತಿ ಮಾಡ್ದ, ಭಕ್ತಿಯಿಂದ ದೇವರನ್ನ ಸಾಕ್ಷಾತ್ಕಾರ ಮಾಡಿಕೊಂಡ. ಅಲ್ಲಮ ಪ್ರಭುಗಳು ವೈರಾಗ್ಯವನ್ನು ಸಾಧನೆ ಮಾಡಿದ್ರು. ವೈರಾಗ್ಯ ಅಂದ್ರೆ ತ್ಯಾಗ ಮನೋಭಾವನೆ. ಏನೇ ತಂದು ಕೊಟ್ಟರು ವಲ್ಲನಬೇಕು. ಯಾರು ವಲ್ಲತರ ಅವರು ವೈರಾಗ್ಯ ಮೂರ್ತಿಗಳು. ಇದನ್ನ ಸಾಧನೆ ಮಾಡಿದವರು ಅಲ್ಲಮ ಪ್ರಭುಗಳು. ಒಂದು ಜನ್ಮ ಹಿಡಿತು ಪೌರ ಅವರಿಗೆ. ಇನ್ನ ಜ್ಞಾನವನ್ನು ಸಂಪಾದನೆ ಮಾಡಿದ ಚನ್ನ ಬಸವಣ್ಣ ಜ್ಞಾನ ಸಂಪಾದನೆ ಮಾಡಬೇಕು ಅಂತಂದ್ರೆ ಒಂದು ಜನ್ಮ ಪೂರ್ತಿ ಹಿಡಿತು. ಆದ್ರೆ ಅಕ್ಕ ಮಾದೇವಿ ಒಂದೇ ಜನ್ಮದೊಳಗ ಭಕ್ತಿನೂ ಮಾಡ್ಯಾಳ, ವೈರಾಗ್ಯನೂ ಮಾಡ್ಯಾಳ, ಜ್ಞಾನವೂ ಪಡ್ಕೊಂಡಾಳ. ಹೆಂಗ್ ಮಾಡ್ಯಾಳ? ತಾಯಿ ತಂದೆ ಮನೆಯೊಳಗಿರುವಾಗ 16 ವರ್ಷ ಭಕ್ತಿ ಮಾಡ್ಯಾಳ ಚನ್ನ ಮಲ್ಲಿಕಾರ್ಜುನ.
ಮುಂದ ಕೌಶಿಕ ಮಹಾರಾಜ ಆಕಿನ ಒಯ್ದು ಅರಮನೆಯಾಗಿಟ್ಟುಕೊಂಡ. ಅರಮನೆ ಸಂಪತ್ತನ್ನೆಲ್ಲ ತಿರಸ್ಕಾರ ಮಾಡಿದ್ರು. ಮನಸ್ಸು ಮಾಡಿದ್ರು ಮಹಾರಾಣಿಯಾಗಿ ಮೆರಿಬೇಕಾಗಿತ್ತು. ತಿರಸ್ಕಾರ ಮಾಡಿದಳು, ವೈರಾಗ್ಯ ಭಾವವನ್ನು ಮೂಡಿಸಿದಳು. ಮೈ ಮ್ಯಾಗಿನ ಬಟ್ಟಿ ಕಳೆದು ಹೊರಗೆ ಬಂದಳು. ಕಲ್ಯಾಣದಾಗ ಬಂದು ಜ್ಞಾನ ಸಂಪಾದನೆ ಮಾಡಿದಳು. ಕಲ್ಯಾಣದಾಗ ಎಲ್ಲರಿಗಿಂತ ಸಣ್ಣಕ್ಕಿದ್ರು ಸಹಿತ ಜ್ಞಾನದೊಳಗೆ ದೊಡ್ಡಕ್ಕೆದಾಳ ಅಂತ ತಿಳ್ಕೊಂಡು ಆಕಿ ಅಕ್ಕ ಅಂತ ಕರೆದ್ರು. ಅಕ್ಕಮಾದೇವಿ ಚರಿತ್ರೆ ನಿಮಗೆಲ್ಲ ಗೊತ್ತಿರಬೇಕು, ಗೊತ್ತದಲ್ಲ? ಎಲ್ಲಿ ಹುಟ್ಟ್ಯಾಳ, ಹೆಂಗ, ಏನು ಸುದ್ದಿ ಗೊತ್ತಿಲ್ಲ. ಒಂದು 5 ನಿಮಿಷ ನೋಡ್ರಿ ಹೇಳ್ತೇನೆ. ಅಕ್ಕಮಾದೇವಿ ಬೆಳ್ಳಿಗಾವಿಯ ಉಡುತಡಿ ಎಂಬ ಗ್ರಾಮದೊಳಗೆ ಜನ್ಮ ತಾಳ್ತಾಳೆ. ಅದಕ್ಕೆ ಉಡುತಡಿ ಅಂತ ಯಾಕಂದ್ರು ಅನ್ನೋದು ಹೇಳ್ತೇನೆ ನಿಮ್ಗೆ. ತಾಯಿ ಸುಮತಿ, ತಂದೆ ಓಂಕಾರ ಶೆಟ್ಟಿ. ಶೆಟ್ರ ಮನೆಯೊಳಗೆ ಜನ್ಮವನ್ನು ತಾಳ್ತಾಳ ಅಕ್ಕಮಾದೇವಿ. ತಾಳಿದ ಮ್ಯಾಲ ಸಣ್ಣ ಬಾಲಕಿ ಇದ್ದಾಗಿನೇ ಅದು ಹುಟ್ಟಿನ ಬಗ್ಗೆ ನಾವು ಹೇಳಬೇಕು ಅಂತಂದ್ರೆ ಅಲ್ಲಂ ಪ್ರಭುನನ್ನು ಸೋಲಿಸೋದಕ್ಕಾಗಿ ಹುಟ್ಟಿ ಬರ್ತಾಳೆ ಆಕೆ. ಮೊದಲು ಮಾಯೆಯಾಗಿ ಹುಟ್ಟಿ ಬರ್ತಾಳ. ಮಾಯೆಗೆ ಅಲ್ಲಂ ಪ್ರಭು ಸೋಲೋದಿಲ್ಲ. ಅಲ್ಲಂ ಪ್ರಭು ಸೋಲಾರ್ದಕ್ಕೆ ಇನ್ನು ಭಕ್ತಿ ಮಾರ್ಗದಿಂದ ಅಲ್ಲಂ ಪ್ರಭುನನ್ನು ಕಟ್ಟಬೇಕು, ಅವನಿಗೆ ಬಂಧನದೊಳಗೆ ಹಾಕಬೇಕು ಅಂತ ತಿಳ್ಕೊಂಡು ಪಾರ್ವತಿ ಏನು ಮಾಡ್ತಾಳ, ತಾನೇ ಅಕ್ಕ ಮಾದೇವಿಯಾಗಿ ಹುಟ್ಟಿ ಬರ್ತಾಳ. ಓಂಕಾರ ಶೆಟ್ಟಿ ಮತ್ತು ನಿರ್ಮಲ ಸುಮತಿ ದಂಪತಿಗಳ ಹೊಟ್ಟೆಯಿಂದ ಹುಟ್ಟಿ ಬಂದ ಮೇಲೆ ಸಣ್ಣಕ್ಕಿದ್ದಾಗನ್ನೇ ಅವರು ಮನೆ ಗುರುಗಳು ಗುರುಲಿಂಗ ದೇವರು, ಅವರಿಂದ ದೀಕ್ಷಾ ಆಗ್ತದ. ಅವ್ರ ಮಾರ್ಗದರ್ಶನದೊಳಗೆ ಬೆಳೀತಾಳ, ಬೆಳೆದು ದೊಡ್ಡಕ್ಕೆ ಆಗ್ತಾಳ. ಸದಾನುಕಾಲದೊಳಗೆ ಚನ್ನಮಲ್ಲಿಕಾರ್ಜುನನ್ನೇ ಧ್ಯಾನ ಮಾಡ್ತಿರ್ತಾಳೆ. ಕುಂತ್ರ ಚನ್ನಮಲ್ಲಿಕಾರ್ಜುನ, ನಿಂತ್ರ ಚನ್ನಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಹೇಳ್ಕೊಂಡು ಬಿಡ್ತಾಳೆ. ಮುಂದೆ ಮದುವೆ ವಯಸ್ಸಿಗೆ ಬಂದ ಮೇಲೆ ಮದುವೆ ಮಾಡಬೇಕಂತಾರ, ಮದುವೆ ಆಗಂಗಿಲ್ಲ ಅವಳು. ನಾನು ಈಗಾಗಲೇ ಅಂತರಂಗದೊಳಗೆ ಚನ್ನಮಲ್ಲಿಕಾರ್ಜುನೊಂದಿಗೆ ಮದುವೆ ಆಗಿದ, ಇನ್ನು ಬಹಿರಂಗದಾಗ ಮತ್ತೊಂದು ಗಂಡ ಹ್ಯಾಂಗ ಮಾಡ್ಕೊಳ್ಳಿ, ನಾ ಮದುವೆನೇ ವಲ್ಲ ಅಂತ ತಿರಸ್ಕಾರ ಮಾಡ್ತಾಳೆ. ತಿರಸ್ಕಾರ ಮಾಡಿದ ಮೇಲೆ ಒಂದು ದಿವಸ ಕೌಶಿಕ ಮಹಾರಾಜಂದು ಮೆರವಣಿಗೆ ಬರ್ತಿರ್ತದೆ. ಅವ ಬೇಟೆಗೆ ಹೋಗಿ ಬಂದಿರ್ತಾನ. ವೈಹಾವಳಿ ಆನೆ ಮೇಲೆ ಅಂಬಾರಿ ಇಟ್ಟು ಮಹಾರಾಜಾಗ ಮೆರೆಸ್ತಿರ್ತಾರೆ. ಮೆರೆಸುವಾಗ ಊರಾಗ ಪುರಪ್ರವೇಶ ಮಾಡುವಾಗ ಸಹಜವಾಗಿ ಅಕ್ಕ ಮಾದೇವಿ ಗೆಳತಿಯರೆಲ್ಲ ಈಕೆ ಕರ್ಕೊಂಡು ಮೇಳೆ ಮೇಲೆ ನಿಂತಿರ್ತಾರೆ.
ಈಕೆ ವಲ್ಲಂದರು ಒತ್ತಾಯದಿಂದ ಅಕ್ಕಮಾದೇವಿ ಗೆಳತಿಯರೆಲ್ಲ ಕೂಡಿ ನಡಿ ಮಹಾರಾಜನ ಮೆರವಣಿಗೆ ಹೊಂಟದ ನೋಡುನು ಅಂತ ತಿಳ್ಕೊಂಡು, ಯಾವುದ್ರೊಳಗೂ ಆಸಕ್ತಿ ಇರಲ್ಲ ಅಕ್ಕಮಾದೇವಿಗೆ, ಆದರೂ ಗೆಳತಿಯರು ಒತ್ತಾಯ ಮಾಡ್ತಾರ ಅಂತ ತಿಳ್ಕೊಂಡು ಹೊಸ ರೇಷ್ಮೆ ಬಟ್ಟೆ ಉಟ್ಟುಕೊಂಡು ಬಂದು ಏನು ಮಾಡಿರ್ತಾಳ, ಮೆಳಗಿ ಮೇಲೆ ನಿಂತಿರ್ತಾಳೆ. ಈ ಮೆರವಣಿಗೆ ಬರುವಾಗ ಸಹಜವಾಗಿ ಮಹಾರಾಜ ಅಕ್ಕ ಮಹಾದೇವಿಯನ್ನು ನೋಡ್ತಾನೆ. ಅಪರೂಪ ಸುಂದರಿ ಅವಳು, ಅವಳಂಥ ಸೌಂದರ್ಯ ಯಾರಿಗೂ ಇಲ್ಲ. ಆ ಸೌಂದರ್ಯಕ್ಕೆ ರಾಜ ಮನಸ್ಸೋಲ್ತಾನೆ, ಅಕ್ಕ ಮಹಾದೇವಿ ಮೇಲೆ ಮನಸ್ಸು ಮಾಡ್ತಾನೆ. ಮಾಡ್ಕೊಂಡ್ರೆ ಈಕೆಗೆ ಮಾಡ್ಕೋಬೇಕು. ಅಲ್ಲಿ ಕೌಶಿಕ ಮಹಾರಾಜ ಆಕಿ ನೋಡಿದ ಕೂಡಲೇ ಕೌಶಿಕ ಮಹಾರಾಜನ ದೃಷ್ಟಿ ಅಕ್ಕ ಮಹಾದೇವಿ ಮೇಲೆ ಬಿದ್ದಾಗ ಬಾಣದಿಂದ ಹೊಡೆದಂಗ ಆಗ್ತದ ಅಕ್ಕ ಮಹಾದೇವಿ. ಚಟ್ಟನೆ ಇಳಿದು ತೆಳಗ ಬಂದು ಕುಂಡಿರ್ತಾಳ. ಅಷ್ಟ್ರಾಗ ಅರಮನೆಗೆ ಮೆರವಣಿಗೆ ಹೋಗ್ತದ. ಮಹಾರಾಜನ ಮಹಾಮಂತ್ರಿಯಾದಂಥ ವಸಂತ ಹೇಳ್ತಾನ, ಆಕೆ ಯಾರ ಮಗಳು, ಏನು, ಆಕೆನ ಮದುವೆ ಮಾಡ್ಕೋಬೇಕಾಗ್ಯದ, ಒಪ್ಪು ಶಿವ. ಆವಾಗ ವಸಂತ ಓಂಕಾರ ಶೆಟ್ಟಿ ಮನೆಗೆ ಬರ್ತಾನೆ. ಓಂಕಾರ ಶೆಟ್ಟಿ ಮನೆಗೆ ಬಂದು ಮನವೊಲಿಸಿ, ಬಹಳ ವರ್ಣನೆ ಅದ, ಅಲ್ಲೆಲ್ಲ ಹೇಳ್ಕೊತ್ಕೊಂಡ್ರಂಗಿಲ್ಲ. ಮನವೊಲಿಸಿ ಏನು ಮಾಡ್ತಾನ, ಮದುವೆ ಮಾಡ್ಕೋರಿ ಅಂತ ಹೇಳಿದಾಗ ಆವಾಗ ಓಂಕಾರ ಶೆಟ್ಟಿ ಹೇಳ್ತಾನ, ನನ್ನ ಮಗಳು ಭಕ್ತಳದಾಳ, ನಿಮ್ಮ ಮಹಾರಾಜ ಭವಿ ಅದಾನ, ಅವನಿಗೂ ಅಕ್ಕಿಗೂ ಮದುವೆ ಆಗಂಗಿಲ್ಲ, ನನ್ನ ಮಗಳು ಮದುವೆ ಅನ್ನೋದೇ ತಿರಸ್ಕಾರ ಮಾಡ್ಯಾಳ ಅಂತ ಹೇಳ್ತಾರೆ. ಏನು ಹೇಳಿದ್ರು ಮಹಾರಾಜ ಕೇಳೋದಿಲ್ಲ. ಒತ್ತಾಯ ಮಾಡಿ ಈಕೆನ ಮದುವೆ ಮಾಡ್ಕೋಬೇಕನ್ನೋದ್ರೊಳಗೆ ಈಕೆ ಏನು ಮಾಡ್ತಾಳ, ಗುರುಗಳಿಂದ ಮಾರ್ಗದರ್ಶನ ಕೇಳಕ್ಕೆ ಮಠಕ್ಕೆ ಬರ್ತಾಳೆ. ಈಕೆ ಮಠಕ್ಕೆ ಬಂದಾಕ್ರೆ ಇವ್ರವ್ವ ಅಪ್ಪ ಒಯ್ದು ಮಹಾರಾಜ ಬಂಧನದಾಗಿಡ್ತಾನೆ. ಮಹಾರಾಜ ಬಂಧನದಾಗಿಟ್ಟಾಗ ಅಕ್ಕ ಮಹಾದೇವಿ ಯಾರೋ ಹೇಳ್ತಾರೆ, ನಿಮ್ಮವ್ವ ಅಪ್ಪ ಒಯ್ದು ಮಹಾರಾಜ ಬಂಧನದಾಗಿಟ್ಟಾನ, ಹೆಂಗೆ ಮಾಡ್ತೀನಿ ನೋಡು ಅಂತಂದಾಗ ಆವಾಗ ಗುರುಗಳು ಮೂರು ಮಂತ್ರಗಳನ್ನು ಹೇಳ್ತಾರೆ, ಮೂರು ಮಾತುಗಳನ್ನು ಉಪದೇಶ ಮಾಡ್ತಾರೆ. ಈ ಮೂರು ಕರಾರಕ್ಕೆ ಮಹಾರಾಜ ಒಪ್ಪಗೊಂಡ ಅಂತಂದ್ರೆ ನೀ ಮದುವೆ ಮಾಡ್ಕೋ ಅಂತ ತಿಳ್ಕೊಂಡು ಹೇಳಿದಾಗ ಆಯಿತು ಅಂತ ತಿಳ್ಕೊಂಡು ಬಂದಂಥ ಸೈನಿಕರಿಗೆ ಸೇವಕರಿಗೆ ಹೇಳ್ತಾಳ, ನನ್ನ ಮೂರು ಕರಾರ ಅದಾವ, ಆ ಮೂರು ಕರಾರಕ್ಕೆ ಮಹಾರಾಜ ಒಪ್ಪಗೊಂಡ ಅಂತಂದ್ರೆ ನಾ ಮದುವೆ ಆಗ್ತೇನು. ಏನು ಕರಾರುಗಳು? ನಾನು ಇಷ್ಟಲಿಂಗ ಪೂಜಾ ಮಾಡುವಾಗ ಭಂಗ ತರಬಾರದು, ನಾನಾಗಿ ಒಲದು ಬರೋ ತನಕ ನನಗೆ ಮುಟ್ಟಬಾರದು, ನಾನು ಜಂಗಮರ ದಾಸೋಹ ಮಾಡ್ತಿದ್ದ ಅಂತಂದ್ರೆ ಅಡ್ಡಿ ಬರಬಾರದು. ಮೂರು ಕರಾರುಗಳನ್ನು ಹಾಕಿದಳು ಅಕ್ಕ ಮಾದೇವಿ. ಮೂರು ಕರಾರುಗಳನ್ನು ಹಾಕಿ ತಂದೆ ತಾಯಿಗೆ ಬಂಧನದಿಂದ ಬಿಡಿಸಿ ತಾ ಅರಮನೆ ಸೇರಿದಳು. ಅರಮನೆಯೊಳಗೆ ಹೋಗಿ ಒಂದು ಮೂಲೆಯೊಳಗ ಇಷ್ಟಲಿಂಗ ಪೂಜಾ ಮಾಡ್ಕೋತ ಚನ್ನಮಲ್ಲಿಕಾರ್ಜುನ ಧ್ಯಾನ ಮಾಡ್ಕೋತ ಇದ್ದಳು. ಮಹಾರಾಜ ಇದು ಬೇಡಾಗಿತ್ತು, ಮದುವೆ ಎಂದಾದೇನು, ಅಕ್ಕಮಾದೇವಿ ನನ್ನವಳು ಎಂದಾದಾಳು ಅನ್ನುವಂಥ ಭಾವ ಅವನಲ್ಲಿತ್ತು.
ಒಂದು ದಿವಸ ಇಷ್ಟಲಿಂಗ ಪೂಜಾ ಮಾಡುವಂಥ ಸಂದರ್ಭದೊಳಗ ಹಿಂದೆ ಹೋಗಿ ಬೆನ್ನಿಗೆ ಮುಟ್ತಾನೆ. ಮುಟ್ಟಿದಾಗ ಕಾದ ಕಬ್ಬಣ ಬಡದಂಗ ಆಗ್ತದೆ. ಯಾರಿಗೆ? ಅಕ್ಕ ಮಾದೇವಿ. ಕಾದ ಕಬ್ಬಣ ಬಡದಂಗಾದಾಗ ಎದ್ದ ನಿಂತು ಹೇಳ್ತಾಳ, ನಂದು ಒಂದನೇ ಕರಾರ ನೀ ಮುರುದಿ ಅಂತ ಹೇಳ್ತಾಳ. ಮತ್ತೊಂದು ದಿವಸ ಅಕ್ಕ ಮಾದೇವಿ ಅರಮನೆಯಲ್ಲಿ ಮೈಮರೆತು ಕುಳಿತಂಥ ಸಂದರ್ಭದೊಳಗ ಹೋಗಿ ಶೀರಿ ಶರಗಿಡದ ಎಳಿತಾನ. ಶರಗಿಡದ ಎಳೆದಾಗ ಬಿಡು ಮರುಳೆ, ಎಮ್ಮೆಗೊಂದು ಚಿಂತೆ ಸಮಗಾರನಿಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ ಸಮಗಾರನಿಗೊಂದು ಚಿಂತೆ, ನನಗೊಂದು ಚಿಂತೆ ನಿನಗೊಂದು ಚಿಂತೆ, ಭವಿಗೊಂದು ಚಿಂತೆ ಭಗವಂತನಿ ಭಕ್ತನಿಗೊಂದು ಚಿಂತೆ, ಎನಗೆ ಎನ್ನ ಚನ್ನ ಮಲ್ಲಿಕಾರ್ಜುನ ಒಲಿಯುವನೋ ಇಲ್ಲೋ ಎನ್ನುವಂಥ ಚಿಂತೆ ಇರುವಾಗ ನೀ ನನ್ನ ಎರಡು ಕರಾರುಗಳನ್ನು ಮುರುದಿ ಅಂತ ತಿಳ್ಕೊಂಡು ಹೇಳಿ, ಮೂರನೇ ಕರಾರ ಶರಣರು ಬರುವಾಗ ಅರಮನೆ ದಾರಿಯೊಳಗೆ ನಿಂದ್ರಿಸಿ ಬಿಡ್ತಾನ. ಮೂರು ಕರಾರು ಮುರುದಿ ಅಂತ ತಿಳ್ಕೊಂಡು ಮನೆ ಬಿಟ್ಟು ಹೋಗ್ತಾಳ. ಹೋಗೋ ಮುಂದೆ ಶರಗಿಡದು ಎಳಿತಾನ. ಈ ಉಟ್ಟ ಬಟ್ಟೆನೇ ಬೇಕಲ್ಲ ನಿನಗ ಅಂತ ತಿಳ್ಕೊಂಡು ಮೈ ಮೇಗಿನ ಶೀರಿ ಎಲ್ಲ ಕಳೆದು ನಿಸಂಗಳಾಗಿ ನಿಂತಿರ್ತಾಳ. ವಿಕಾರ ರೂಪವನ್ನು ತೋರಿಸ್ತಾಳ. ನೋಡು, ಈ ಮಾಂಸ ಮುದ್ದೆಗಳಿಂದ ಕೂಡಿದಂಥ ಈ ದೇಹ, ಎಲುವಿನ ಹಂದರದಿಂದ ಕೂಡಿದಂಥ ಈ ದೇಹ, ಇಂಥ ದೇಹವನ್ನು ಮೆಚ್ಚಿದೆಲ್ಲ ನೋಡುವ ತಂದಾಗ ಕೌಶಿಕ ಮಹಾರಾಜನ ಸೊಕ್ಕ ಇಳಿದು ಬಿಡುತ್ತದ. ಬೆತ್ತಲೆಯಾಗಿ ಅರಮನೆ ದಾಟಿ ಹೋಗುತ್ತಿರ್ತಾಳ. ಬೆತ್ತಲೆಯಾಗಿ ಅರಮನೆ ದಾಟಿ ಹೋಗುವಾಗ ಯಾರೋ ಹೇಳ್ತಾರ, ಅಕ್ಕ ಮಾದೇವಿ ಅರಮನೆ ಬಿಟ್ಟು ಹೊಂಟಾಳ, ಬಂದು ತಡೀರಿ ತಂದಾಗ ತಾಯಿ ತಂದೆ ಓಡಿ ಬರ್ತಾರ. ಬರೋದ್ರೊಳಗೆ ಅಕ್ಕ ಮಾದೇವಿ ಅರಮನೆ ದಾಟಿ ಹೊಂಟಿರ್ತಾಳ. ಹೋಗುವಾಗ ಸುಮತಿ ಹೇಳ್ತಾಳ, ಮಗಳೇ ಹೋಗಬೇಡ, ಅಡವಿ ಪಾಲ ಆಗಬೇಡ, ಮೈ ಮೇಗಿನ ಬಟ್ಟೆಯೆಲ್ಲ ಕಳೆದು ಹೋಗದಿದಿ, ಹ್ಯಾಂಗ ಹೋಗ್ತಿ ಮಗಳೇ, ಮುಂದೆ ಹೋಗಬೇಡ, ತಡಿ, ಬಟ್ಟಿ ಉಡು, ಬಟ್ಟಿ ಉಡು, ಮುಂದೆ ಹೋಗಬೇಡ, ತಡಿ ಅಂದಾರ ಅಂತ ತಿಳ್ಕೊಂಡು ಅದಕ್ಕೆ ಉಡು ಮತ್ತು ತಡಿ ಅಂತ ಹೆಸರು ಬಂದದ. ಉಡು ತಡಿ ಎಂಬ ಹೆಸರು ಬಂದದ. ಅಂತ ಊರಾಗ ಅಕ್ಕ ಮಾದೇವಿ ಎಲ್ಲವನ್ನ ತ್ಯಾಗ ಮಾಡಿ ಕಲ್ಯಾಣಕ್ಕೆ ಹೊಂಟು ಬಿಡ್ತಾಳ. ಯಾರು ಏನು ಹೇಳಿದ್ರು ಕೇಳಂಗಿಲ್ಲ. ಆವಾಗ ಅಪ್ಪಿದ್ದವ್ ಕೇಳ್ತಾನ, ಮಗಳೇ ಇಂಥ ತುಂಬ ಯೌವನದೊಳಗ ಮೈ ಮೇಲೆ ಬಟ್ಟಿ ಇಲ್ಲದೆ ಹ್ಯಾಂಗ ಹೋಗ್ತಿ, ಹಸಿವಾಯ್ತಂದ್ರೆ ಏನು ಮಾಡ್ತಿ, ನೀರಡಿಕೆ ಆದ್ರೆ ಏನು ಮಾಡ್ತಿ, ಎಲ್ಲಿ ಮಲಕೋತಿ, ಸಂಗಾಟಿ ಯಾರದಾರ ಅಂತ ಕೇಳಿದಾಗ ಅಕ್ಕ ಮಾದೇವಿ ಹೇಳ್ತಾಳ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಹಳ್ಳ ಕೊಳ್ಳಗಳುಂಟು, ಶಯನಕ್ಕೆ ಹಾಳು ದೇಗಿಲಗಳುಂಟು, ಆತ್ಮಸಂಗಾತಿಯಾಗಿ ಚನ್ನಮಲ್ಲಿಕಾರ್ಜುನನೇ ಇರುವಾಗ ಮತ್ತಾರು ಜೋಡ್ಬೇಕು ನನಗ, ಹೋಗಿ ಬಿಡ್ತೇನು ಅಂತ ತಿಳ್ಕೊಂಡು ಹೊಂಟು ಬಿಡ್ತಾಳ. ಎಷ್ಟು ಹೇಳಿದ್ರೂ ಕೇಳಂಗಿಲ್ಲ. ವೈರಾಗ್ಯವನ್ನು ತಾಳಿ ಹೋಗ್ತಾ ಹೋಗ್ತಾ ಇರುವಾಗ ದಾರಿಯೊಳಗೆ ಹಸಿವಾಗ್ತದ. ಹಸಿವಾಗೋದು ಸ್ವಾಭಾವಿಕ.
ಹಸಿವಾದಾಗ ಭಿಕ್ಷಾ ಬೇಡಬೇಕಾಗ್ತದ. ಅಲ್ಲೇನೋ ಅಪ್ಪನ ಮುಂದೆ ಒಂದು ಮಾತು ಹೇಳಿ ಬಂದಾಳ ಭಿಕ್ಷಾ ಬೇಡ್ತೇನಂತ. ಇಲ್ಲಿ ಭಿಕ್ಷಾ ಬೇಡಬೇಕಲ್ಲ. ಶ್ರೀಮಂತರ ಮನ್ಯಾಗ ಎಂದೂ ಭಿಕ್ಷಾ ಬೇಡದಕ್ಕೆಲ್ಲ ಒಂದು ಸ್ವಲ್ಪ ಅಹಂಕಾರ ಬರ್ತದ. ಅಹಂಕಾರ ಬಂದಾಗ ಅಕ್ಕ ಮಾದೇವಿ ತನ್ನ ಮನಸ್ಸಿಗೆ ಹೇಳ್ತಾಳ, ನಿನಗಿನ್ನೂ ಸೊಕ್ಕ ಅಡಿಗಿಲ್ಲ, ಭಿಕ್ಷಾ ಬೇಡಬೇಕಾದ್ರೆ ಅಹಂಕಾರ ಬಂದದಲ್ಲ, ನಿನಗೆ ಯಾರೂ ಭಿಕ್ಷಾ ನೀಡಬಾರ್ದು. ಯಾರೇ ಅಕಸ್ಮಾತ್ ನಿನಗೆ ಭಿಕ್ಷಾ ನೀಡಿದ್ರು ಅಂತಂದ್ರೆ ಆ ಭಿಕ್ಷಾ ನೀಡಿದ ತುತ್ತ ಕೈಯಿಂದ ಜಾರಿ ನೆಲಕ್ಕೆ ಬೀಳಬೇಕು, ಕೈಯನ್ನ ತುತ್ತ ಜಾರಿ ನೆಲಕ್ಕೆ ಬೀಳಬೇಕು. ಹಸಿವಿನ ಬಾಧೆ ತಾಳಲಾರದೆ ಆ ತುತ್ತು ತಗೊಂಡು ತಿನ್ನಬೇಕನ್ನೋದ್ರೊಳಗ ನಾಯಿ ಕಚ್ಕೊಂಡು ಹೋಗ್ಬೇಕು. ಎಂಥ ಶಕ್ತಿ ಹಾಕ್ತಾಳೆ ನೋಡ್ರಿ. ಇಷ್ಟೆಲ್ಲ ಮಾಡ್ಕೋತ ಕಲ್ಯಾಣಕ್ಕೆ ಬರ್ತಾಳೆ. ಕಲ್ಯಾಣಕ್ಕೆ ಬಂದ ಮ್ಯಾಲ ಬೆತ್ತಲೆಯಾಗಿ ಬರ್ತಿರ್ತಾಳ. ಬರುವಂಥ ಸಂದರ್ಭದೊಳಗ ಬಸವಣ್ಣ ಹೋಗಿ ನಮಸ್ಕಾರ ಮಾಡ್ಬೇಕನ್ನೋದ್ರೊಳಗ ಅಲ್ಲಂ ಪ್ರಭುಗಳು ಹೇಳ್ತಾರ, ತಡಿ ಹಣ್ಣಾಗ್ಯದೋ ಏನು ಕಗ್ಗದ ನೋಡನು ಅಂದ. ಹಣ್ಣಾಗ್ಯದೋ ಏನು ಕಗ್ಗದ ನೋಡ್ಬೇಕಲ್ಲ, ಪರೀಕ್ಷೆ ಮಾಡೋನು ಅಂತಂದಾಗ ಬಸವಣ್ಣ ದೂರು ಸರದ ನಿಂದಿರ್ತಾನ. ಅಕ್ಕ ಮಾದೇವಿ ಬಂದು ನಿಂದಿರ್ತಾಳ. ನಿಂತ ಮ್ಯಾಲ, ಅವ್ವ ಇಂಥ ಉದಮದದ ಯೌವನದೊಳಗೆ ಇತ್ತಲೇಕೆ ಬಂದೆ ಯವ್ವ, ನಿನ್ನ ಗಂಡನ ಹೆಸರು ಹೇಳುವುದಾದ್ರೂ ಕುಂಡ್ರು, ಇಲ್ಲಾದ್ರೂ ತೊಲಗಾಚೆ. ಉದಮದದ ಯೌವನ ಅಂದ್ರೆ ತುಂಬಿದ ಯೌವನದೊಳಗ ಈ ಕಡೆ ಯಾಕೆ ಬಂದಿದಿ, ಇಲ್ಲೇ ನಿನ್ನ ಕೆಲಸದ, ಬಂದಿದಿ ಒಳ್ಳೇದಾಯ್ತು, ನಿನ್ನ ಗಂಡನ ಹೆಸರು ಹೇಳೋದಾದ್ರೆ ಕುಂಡ್ರು, ಇಲ್ಲಾದ್ರೆ ಹೋಗಿ ಬಿಡು ಅಂದ್ರು. ಈಗ ನೀವೆಲ್ಲರೂ ಪುರಾಣಕ್ಕೆ ಬಂದಿರಿ, ಗಂಡನ ಹೆಸರು ಹೇಳಿನೇ ಕುಂಡ್ರು ಅಂದ್ರೆ ನೀವು ಹೋಗಿಬಿಡ್ತೀರಿ. ಗಂಡನ ಹೆಸರು ಯಾರೂ ಹೇಳಂಗಿಲ್ಲ. ಏನು ಹೇಳ್ತೀರಿ? ಹೇಳ್ತೀರಿ. ಹೋಗೋ ಮುಂದೆ ಎಲ್ಲರಿಗೆ ಮೈಕ್ ಹಚ್ಚಿ ಕೊಡ್ತಾ ಹೇಳಿ ಹೋಗ್ಕತ್ರಿ. ಗಂಡನ ಹೆಸರು ಹೇಳುದಾದ್ರೆ ಕುಂಡ್ರು, ಇಲ್ಲಾದ್ರೆ ಹೋಗುವ ತಂದಾಗ ಅಕ್ಕ ಮಹಾದೇವಿ ಹೇಳ್ತಾಳ, ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ, ಅವನ ಹೆಸರು ಹೇಳಕ್ಕೆ ನನಗೆ ಯಾಕ? ನೀವೆಲ್ಲ ಶರಣರು ಕೂಡಿ ಲಿಂಗದ ಜೋಡಿ ನನ್ನ ಮದುವೆ ಮಾಡಿ ಅಕ್ಷತೆ ಹಾಕಿ ಸಂಸಾರ ಮಾಡಂತ ಆಶೀರ್ವಾದ ಮಾಡಿರಿ, ನಾನು ಚನ್ನ ಮಲ್ಲಿಕಾರ್ಜುನನೇ ಮದುವೆ ಆಗಿನು ಅಂತಂದಾಗ ಆವಾಗ ಅಲ್ಲಂ ಪ್ರಭುಗಳು ಕೇಳ್ತಾರ, ಇಷ್ಟೆಲ್ಲ ವೈರಾಗ್ಯ ತಾಳಿದಿ, ಮೈ ಮ್ಯಾಗಿನ ಬಟ್ಟಿ ಎಲ್ಲ ಬಿಚ್ಚಿ ಒಗ್ದಿದಿ, ಆದ್ರೆ ಕೂದಲು ಯಾಕೆ ಮರಿ ಮಾಡ್ಕೊಂಡಿದಿ? ಕೂದಲು ಮರಿ ಮಾಡ್ಕೊಂಡಾಳಿಲ್ಲ ನೋಡಲ್ಲ ಫೋಟೋದಾಗ ಕೂದಲೆಲ್ಲ ಮರಿ ಮಾಡ್ಕೊಂಡಾಳ. ಮೈ ಮ್ಯಾಗಿನ ಬಟ್ಟಿನೇ ಕಳೆದು ಹೋಗ್ದಿದಿ, ಇನ್ನ ದೇಹದ ಮೇಲೆ ನಿನಗೆ ಅಭಿಮಾನದ, ಅದಕ್ಕೆ ಕೂದಲು ಮರಿ ಮಾಡ್ಕೊಂಡಿದಿ, ನಾ ಅಭಿಮಾನ ಹೋಗಿಲ್ಲ ನಿನಗೆ ಅಂದ ಅಲ್ಲಂ ಪ್ರಭು. ಆವಾಗ ಅಕ್ಕ ಮಾದೇವಿ ಹೇಳ್ತಾಳ, ಈ ಕೂದಲ ನನಗಾಗಿ ಮರಿ ಮಾಡ್ಕೊಂಡಿಲ್ಲ, ಈ ಕಲ್ಯಾಣದೊಳಗೆ ಇನ್ನ ಎಷ್ಟೋ ಶರಣರು ಬಹಳ ಸಣ್ಣವ್ರು ಅದಾರ, ಅವ್ರ ಬುದ್ಧಿ ಪ್ರಬುದ್ಧ ಆಗಿಲ್ಲ, ನನ್ನ ಶರೀರದ ಮ್ಯಾಗಿನ ಉಬ್ಬು ತಗ್ಗುಗಳನ್ನು ನೋಡಿ ಅವ್ರ ಮನಸ್ಸು ಕೆಡಬಾರದು ಅಂತ ತಿಳ್ಕೊಂಡು ಅವ್ರ ಸಲುವಾಗಿ ಮುಚ್ಚಿದ ವಿನಃ ನನಗಾಗಿ ಮುಚ್ಚಿಲ್ಲ ಅಂದರು.
ನನ್ನ ಶರೀರದ ಮ್ಯಾಗಿನ ಛಾಯಾ ನೋಡಿ ಅವರ ಮನಸ್ಸು ಕೆಡಬಾರದು ಅಂತ ನನ್ನ ಶರೀರ ಕೂದಲದಿಂದ ಮರಿ ಮಾಡಿಕೊಂಡೇನೋ, ನನಗಾಗಿ ಮಾಡಿಕೊಂಡಿಲ್ಲ ಅಂತಾಳ. ಅಕ್ಕ ಮಾದೇವಿ ಹೇಳ್ತಾಳ, ಒಳಗೆ ಹಣ್ಣಾಗ್ಯದ ಅಂತ ತಿಳ್ಕೊಂಡೆ ಮ್ಯಾಗಿಂದ ಸಿಪ್ಪಿ ಸುಲಿದು ಹೋಗ್ಯಾದ. ನೋಡ್ರಿ, ನೀವು ಬಾಳೆಕಾಯಿ ಒಳಗೆ ಹಣ್ಣಾಯ್ತಂದ್ರೆ ಸಪ್ಪಿ ಸುಲಿತದ, ಹಣ್ಣು ಅಲಾರ್ದೆ ಸಪ್ಪಿ ಸುಲಿತದ? ಸುಲಿಯಂಗಿಲ್ಲ. ಒಳಗೆ ಪಕ್ವವಾಗ್ಯದ, ಒಳಗೆ ಹಣ್ಣಾಗ್ಯದ, ಒಳಗೆ ಹಣ್ಣಾಗ್ಯದ ಅಂತ ತಿಳ್ಕೊಂಡು ಸೀರೆ ಎನ್ನುವಂಥ ಸಿಪ್ಪೆ ತನ್ನಿಂದ ತಾನೇ ಸುಲಿದು ಹೋಗ್ಯದ.
ಹುಟ್ಟಿದ ಊರು ಉಡುತಡಿಯೆಂದೆನಿಸಿ ಶ್ರೇಷ್ಠಳಾಗಿ ಶಿವನ ಅನುದಿನ ಆರಾಧಿಸಿ, ಶರ್ವಾಣಿಯ ಸತ್ವಗುಣದಿಂದ ಅವತರಿಸಿ, ಶರ್ವಾಣಿಯ ಸತ್ವಗುಣದಿಂದ ಅವತರಿಸಿ, ಗಿರ್ವಾಣಿಯ ಹಾಗೆ ಪರಿಶೋಭಿಸಿ, ಗಿರ್ವಾಣಿಯ ಹಾಗೆ ಪರಿಶೋಭಿಸಿ, ಶರ್ವಾಣಿಯ ಸತ್ವಗುಣದಿಂದ ಅವತರಿಸಿ. ಹುಟ್ಟಿದ ಊರು ಉಡುತಡಿಯೆಂದೆನಿಸಿ ಶ್ರೇಷ್ಠಳಾಗಿ ಶಿವನ ಅನುದಿನ ಆರಾಧಿಸಿ, ಹುಟ್ಟಿದ ಊರು ಉಡುತಡಿಯೆಂದೆನಿಸಿ ಶ್ರೇಷ್ಠಳಾಗಿ ಶಿವನ ಅನುದಿನ ಆರಾಧಿಸಿ, ಕೆಟ್ಟ ಕೌಶಿಕನ ಕಂಗೆಡಿಸಿ ಕಡೆಗಣಿಸಿ, ಕೆಟ್ಟ ಕೌಶಿಕನ ಕಡೆಗಣಿಸಿ ಕಡೆಗಣಿಸಿ, ಬಿಟ್ಟು ತನ್ನ ಪೂರ ಕಲ್ಯಾಣಕ್ಕಾಗಮಿಸಿ, ಬಿಟ್ಟು ತನ್ನ ಪೂರ ಕಲ್ಯಾಣಕ್ಕಾಗಮಿಸಿ, ಶರ್ವಾಣಿಯ ಸತ್ವಗುಣದಿಂದ ಅವತರಿಸಿ. ಪರಕಿಸ ಬಂದ ಬ್ರಹ್ಮಯ್ಯನಿಗೆ ದಂಗು ಬಡಿಸಿ, ಸರಿಯಾರು ಈ ಅಕ್ಕಗೆ ಹೌದೌದು ಎನಿಸಿ, ಪರಕಿಸ ಬಂದ ಬ್ರಹ್ಮಯ್ಯನಿಗೆ ದಂಗು ಬಡಿಸಿ, ಸರಿಯಾರು ಅಕ್ಕಗೆ ಹೌದೌದು ಎನಿಸಿ, ಅಣ್ಣ ಬಸವಣ್ಣ ಚನ್ನಣ್ಣ ಎಲ್ಲರೂ ನಿಲ್ಲಿಸಿ, ಅಣ್ಣ ಬಸವಣ್ಣ ಚನ್ನಣ್ಣ ಎಲ್ಲರೂ ನಿಲ್ಲಿಸಿ, ಪುಣ್ಯ.
ಪೂಜಾವೆಂದು ಶರಣೆಯರು ಸತ್ಕರಿಸಿ, ಪುಣ್ಯ ಪೂಜಾವೆಂದು ಶರಣಿಯರು ಸತ್ಕರಿಸಿ, ಶರ್ವಾಣಿಯ ಸತ್ವಗುಣದಿಂದ ಅವತರಿಸಿ, ಗಿರ್ವಾಣಿಯ ಹಾಗೆ ಪರಿಶೋಭಿಸಿ. ಬತ್ತಿದ ಭಕ್ತಿಗೆ ಬೆಲೆ ಕೊಟ್ಟು ಬೆಳೆಸಿ, ಮತ್ತೆ ಬಸವಾದಿ ಪ್ರಮಥರ ಬೆರಗನ್ನು ಗೊಳಿಸಿ. ಬತ್ತಿದ ಭಕ್ತಿಗೆ ಬೆಲೆಗೊಟ್ಟು ಬೆಳೆಸಿ, ಮತ್ತೆ ಬಸವಾದಿ ಪ್ರಮಥರ ಬೆರಗನ್ನು ಗೊಳಿಸಿ, ಪ್ರಭು ಕೇಳಿದ ಪ್ರಶ್ನೆಗೆ ಉತ್ತರಿಸಿ, ಪ್ರಭು ಕೇಳಿದ ಪ್ರಶ್ನೆಗೆ ಉತ್ತರಿಸಿ, ವಿಭೂತಿ ಪುರುಷ ಆ ಶರಣಿಗೆ ಸತ್ಕರಿಸಿ, ವಿಭೂತಿ ಪುರುಷ ಆ ಶರಣಗೆ ಆದರಿಸಿ, ಶರ್ವಾಣಿಯ ಸತ್ವಗುಣದಿಂದ ಅವತರಿಸಿ. ಅಕ್ಕ ಮಹಾದೇವಿಯ ನೆನೆದ ನಾರಿಯರು ಮುಕ್ತಿ ಪಥವ ಕಂಡು ಭವಬಂಧನ ಗೆಲ್ಲುವರು. ಅಕ್ಕ ಮಹಾದೇವಿಯ ನೆನೆದ ನಾರಿಯರು ಮುಕ್ತಿ ಪಥವ ಕಂಡು ಭವಬಂಧನ ಗೆಲ್ಲುವರು. ಸತ್ಯವೆಂದು ಸುಜನರು ಒಪ್ಪಿಕೊಳ್ಳುವರು, ಸತ್ಯವೆಂದು ಸುಜನರು ಒಪ್ಪಿಕೊಳ್ಳುವರು, ಮಿಥ್ಯ ಅಲ್ಲಂದವನ ಅನುಮೋದಿಸುವರು, ಮಿಥ್ಯ ಅಲ್ಲಂದವನ ಅನುಮೋದಿಸುವರು. ಶರ್ವಾಣಿಯ ಸತ್ವಗುಣದಿಂದ ಅವತರಿಸಿ, ಶರ್ವಾಣಿಯ ಸತ್ವಗುಣದಿಂದ ಅವತರಿಸಿ, ಗಿರ್ವಾಣಿಯ ಹಾಗೆ ಪರಿಶೋಭಿಸಿ, ಗಿರ್ವಾಣಿಯ ಹಾಗೆ ಪರಿಶೋಭಿಸಿ, ಗಿರ್ವಾಣಿಯ ಹಾಗೆ ಪರಿಶೋಭಿಸಿ.
ದೇವರನ್ನೇ ಮದುವೆ ಮಾಡಿಕೊಂಡ ಇಷ್ಟಲಿಂಗ ಪೂಜಾ ಮಾಡ್ಕೊಳ್ಳೋ ಸಲುವಾಗಿ ಲಿಂಗದೊಂದಿಗೆ ಅನುಸಂಧಾನ ಆಗ್ಯಾದ ಅಂತ ತಿಳ್ಕೊಂಡು ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ, ಇಲ್ಲಿ ಮಲ್ಲಯ್ಯನೇ ನನ್ನ ಸರ್ವಸ್ವ ಅಂತ ಮಲ್ಲಮ್ಮ ನೆನದಾಳ. ಇಷ್ಟಲಿಂಗದೊಳಗೆ ದೇವರನ್ನ ಕಂಡಾಳ, ಮಲ್ಲಯ್ಯನನ್ನ ಕಂಡಾಳ. ಮತ್ತು ನಾವು ಇಷ್ಟಲಿಂಗ ಕಟ್ಕೋರಿ ಅಂತ ನಿಮ್ಗೆ ಹೇಳ್ದೆವು ಮೊದಲು ಬಂದಕ್ರ. ಬಂದು 20 ದಿನ ಆಯ್ತು, ನಾ ಇನ್ನ ಒಂದು ಹೆಸರೇ ಕೊಟ್ಟಿಲ್ಲ ನೀವು. ನಾ ಅಂತ ತಿಳ್ಕೊಂಡಿದ್ದೆ ಒಂದು 100 ಮಂದಿರೇ ಕೊಡ್ತೀರಿ ಅಂತ ಹಿಂಗೆ ವಿಚಾರ ಮಾಡಿದ್ದ. ನಾಳೆ ಹಿಡಿದು ಹೆಸರು ಕೊಡ್ರಿ ಇಲ್ಲಿ ಕಮಿಟಿಯವ್ರ ಕಡೆ. ಎಷ್ಟು ಮಂದಿ ಕೊಡ್ತೀರಿ? ಲಿಂಗ ಅಂದ್ರೆ ಯಾಕೋ ಒಂದ್ ಜರ ಮೈ ಮುಳ್ಳತ್ತದ ಒಂದ್ ಜರ. ಅದೇ ದಾಂಡಿಗೆ ಒಂದು ಬೋರ್ಮಳ ತಂದು ಕೊಡ್ರಿ, ಹಾಕೊಂಡು ಕುಂಡಿರ್ತೀರಿ. ದಂಡಿಗೆ ಬರೋದು ಲಿಂಗಪ್ಪನೇ. ನಿಮಗೆ ದಂಡಿಗೆ ಒಯ್ದು ಹಚ್ಚೋ ಕುಣ್ಯಾಗ ಕುಂಡ್ರೋ ತನಕ ಸಂಗಾಟ ಏನೋ ಒಬ್ಬನೇ. ಇದು ಬೋರ್ಮಾಳ ಎಕ್ಸರ ಹದೆಯೇ ಕೈ ಬಿಟ್ಟು ಹೋಗ್ತದೆ. ಇದು ಸತ್ತ ಮ್ಯಾಲ ಸಂಗಾಟ ಬರೋದಲ್ಲ. ಇಲ್ಲಿ ಮಲ್ಲಮ್ಮನ ಮೈ ಮೇಲೆ ಯಾವ ಆಭರಣಗಳೂ ಇಲ್ಲ. ಹರಕು ಸೀರೆ ಅದ, ಹರಕು ಕುಬುಸ, ಕಾಲ ಕೆರವಿಲ್ಲ. ಏನದ ಅಲಂಕಾರ? ಹಣೆ ತುಂಬ ವಿಭೂತಿ ಅದ, ಹಣೆ ತುಂಬ ಕುಂಕುಮ ಹಚ್ಕೊಂಡಳ. ಕುಂಕುಮ ಹಚ್ಕೊಂಡು ಕೊರಳಾಗ ಲಿಂಗ ಕಟ್ಕೊಂಡಾಳ. ಅವಾಗಿನವ್ರು ಕುಂಕುಮ ಹಚ್ಕೋತಿದ್ರೆ ಹೆಂಗೆ ಗೊತ್ತೇನು? ಹಿಂಗೆ ಸೂರ್ಯ ಇದ್ದಂಗೆ ಇರ್ತೈತಿ, ಹಿಂಗೆ ಕೆಂಪ. ಇಷ್ಟು ದಾಂಡಿಗೆ ಕುಂಕುಮ ಹಚ್ಕೋತಿದ್ರು. ಯಾರು ಕುಂಕುಮ ಹೊಡೆದು ಹಚ್ಕೋತಾರಲ್ಲ ಅವ್ರ ಗಂಡ ಹೆಚ್ಚಿಗೆ ಪ್ರೀತಿ ಮಾಡ್ತಿರ್ತಾನಂತ. ಅದಕ್ಕೆ ಹಿಂದಿನ ಹೆಣ್ಮಕ್ಳೆಲ್ಲ ಕುಂಕುಮ ಹಣಿ ತುಂಬ ಹಚ್ಕೋತಿದ್ರು ಅವರು. ಅವಾಗಿನವ್ರು ಕುಂಕುಮ ಹಚ್ಕೊಂಡು ಬಂದ್ರು ಅಂತಂದ್ರ 3 ಹರದಾರಿ ಮ್ಯಾಗಿಂದ ಕುಂಕುಮ ಕಾಣಿಸ್ತಿತ್ತ ನೋಡ್ರಿ. ಆಗಿನ ಹೆಣ್ಮಕ್ಳು ಹಣಿ ಮೇಲೆ ಕುಂಕುಮ ಹಚ್ಕೊಂಡು ಹೊಂಟ್ರು ಅಂತಂದ್ರ 3 ಹರದಾರಿ ಮ್ಯಾಗಿಂದ ಕುಂಕುಮ ಕಾಣಿಸ್ತಿತ್ತು. ಈಗಿನವ್ರು ಕುಂಕುಮ ಹಚ್ಕೋತಾರೆ ಹೆಂಗ್ ಗೊತ್ತೇನ್ರಿ? ಮೂಗಿಗೆ ಮೂಗ್ ಹಚ್ಚಿ ನೋಡಿದ್ರು ಗೊತ್ತಾಗಂಗಿಲ್ಲ, ಅಷ್ಟು ಸಣ್ಣ. ಅದಕ್ಕೆ ಗಂಡ ನಿಮಗೆ ಪ್ರೀತಿ ಮಾಡಂಗಿಲ್ಲ. ಹಣೆ ಮೇಲೆ ಕುಂಕುಮ ಹೆಂಗಿರ್ಬೇಕು ಅಂತ ಕೇಳಿದ್ರ ಮುಂಜಾನೆ ಮುಂಜಾನೆ ಸೂರ್ಯ ಹೊಂಟಿರ್ತಾನಲ್ಲ, ಹೆಂಗಿರ್ತಾನೆ ಕೆಂಪ ದೊಡ್ಡದಾಗಿ. ಹಂಗೆ ನಾವು ಏನು ಮಾಡಿರ್ಬೇಕು? ಕುಂಕುಮ ಹಣೆ ಮೇಲೆ ಹಚ್ಕೊಂಡಿರ್ಬೇಕು. ಒಂದು ದೃಷ್ಟಾಂತ.
ಜೈ.